79ನೆಯ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಈ ದಿನ ಏನು ನಮ್ಮ ಕೋಲಾರ ನಗರದಲ್ಲಿರುವ ಬಾಯ್ಸ್ ಕಾಲೇಜು ಮುಂಭಾಗದಲ್ಲಿ ಫುಡ್ ಕೋರ್ಟ್ ನಿರ್ಮಾಣ ಮಾಡಿದ್ದಾರೆ ನಗರಸಭೆ ವತಿಯಿಂದ. ಮತ್ತು ಅದೇ ನಮ್ಮ ಬಾಯ್ಸ್ ಕಾಲೇಜು ಪಕ್ಕದಲ್ಲಿ ಸನ್ಮಾನ್ಯ ಶ್ರೀ ದೇವರಾಜ್ ಸರ್ ಅವರು, DCP Devaraj sir ಅವರು ಸಹ ಇಲ್ಲಿ ಯಾವ ಕಡೆ ತಗೊಂಬಂದರು ಫಂಡ್ಸು, ಯಾಕೆ ತಗೊಂಬಂದರು ಅಂತಕ್ಕಂಥದ್ದು ಕೋಲಾರ ಜನತೆಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅವರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೋಲಾರನ ಒಂದು ಅದ್ಭುತವಾಗಿ ಕಾಣಬೇಕಂತಕ್ಕಂಥದ್ದು ಅವರ ಒಂದು ಕನಸು. ಒಂದನೇದು ಈಗಾಗಲೇ ನೋಡಿದ್ದೀರ ನೀವುಗಳೆಲ್ಲ, ಏನು ಕೋಲಾರ ನಗರದಲ್ಲಿ ಇವತ್ತು ಆ ಕಾಲೇಜಿಗೆ ಕಾಂಪೌಂಡು ಕಟ್ಟಿರ್ತಕ್ಕಂಥ ಕಟ್ಟಡ ನಾವು ಹಿಂದೆ ಮುಂದೆ ಗೋವಾದಲ್ಲಿ ನೋಡ್ತಾ ಇದ್ದೀರಿ ಅಂತ ಒಂದು ಇಟ್ಕೆನ ಇವತ್ತು ಕಾಲೇಜ್ ಕಾಂಪೌಂಡನ್ನ ಕಟ್ಟಡನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ವೇಮಗಲ್ಲಲ್ಲಿ ಸ್ಟೇಷನು ಕಾಂಪೌಂಡು ಕಟ್ಟಡನ ಕಾಂಪೌಂಡನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಸಹ ಒಂದು ನಿಜವಾಗಲೂ ನೋಡೋದಕ್ಕೆ ತುಂಬ ಸುಂದರವಾಗಿರ್ತಕ್ಕಂಥದ್ದು ಅವರ ಒಂದು ಕನಸು. ಏನು ಕೋಲಾರ ಜಿಲ್ಲೆಗೆ ಇವರು ಸಾಹೇಬರು ಬಂದಾಗ, DCP ಸಾಹೇಬರು, SP ಸಾಹೇಬರು ಬಂದಾಗ ಇಲ್ಲಿ ಅವರು ಭಾಳ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ಇದರ ಜೊತೆಗೆ ಇವತ್ತು ಏನು ವಿಶ್ರಾಂತಿ ಕೊಠಡಿಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಾಯ್ಸ್ ಕಾಲೇಜ್ ಮುಂದೆ ನೀಟಾಗಿ ಸುಮಾರು ಒಂದು 4ರಿಂದ 5 ನಿರ್ಮಾಣ ಮಾಡಿದ್ದಾರೆ ಅವರು. ಈ ಏನು CSR fund ಅಂತಕ್ಕಂಥದ್ದನ್ನು ಅವರು ಯಾವ ರೀತಿಯಲ್ಲಿ ತರಿಸಿದ್ರು, ಹೆಂಗೆ ತರಿಸಿದ್ರು ಅಂದ್ರೆ ಆ ಶ್ರಮ ಆ ಮನುಷ್ಯ ಒಬ್ಬನಿಗೆ ಗೊತ್ತು. ಆದ್ದರಿಂದ ಅವರು ಈಗ ಕಾರ್ಯನಿರ್ವಹಿಸ್ತಕ್ಕಂಥದ್ದು DCP ಆಗಿ ಬೆಂಗಳೂರಿನಲ್ಲಿ. ಹಾಗಾಗಿ ಕೋಲಾರದಲ್ಲಿ ಈ ನಗರದಲ್ಲಿ ಸನ್ಮಾನ ಶ್ರೀ ಟಿ ಚೆನ್ನಯ್ಯನವರು ಬಿಟ್ಟರೆ ಈಗ ದೇವರಾಜ್ ಸರ್ ಮಾಡಿರ್ತಕ್ಕಂಥದ್ದು ಈ ಕೆಲಸಗಳು. ಯಾಕಂತ ಹೇಳಿದ್ರೆ ನಾವು ಆ ನೆಲನ ನೋಡಿದಾಗ ಕೆಂಪುದು ಟೈಲ್ಸ್ ಹಾಕಿರ್ತಕ್ಕಂಥದ್ದು. ಇವತ್ತೇನು ನಗರಸಭೆಯವರು ಫುಡ್ ಕೋರ್ಟು ಇವತ್ತು ನಿರ್ಮಾಣ ಕಬ್ಬಿಣದಲ್ಲಿ ಮಾಡಿದ್ದಾರೆ. ಆ ಕೆಳಗಡೆ ನೆಲ ನೋಡಿದಾಗ ನಾವು ಆ ನೆಲಕ್ಕೆ ಟೈಲ್ಸ್ ಹಾಕಿರ್ತಕ್ಕಂಥದ್ದು ದೇವರಾಜ್ ಅವರ ಒಂದು ಅದು ಕೊಡುಗೆ ಎಂದು ಹೇಳೋದಕ್ಕೆ ತಪ್ಪಾಗಲಾರದು. ಇದರ ಜೊತೆಗೆ ಎರಡು ಬದಿಗಳಲ್ಲಿ ಟೈಲ್ಸ್ ಹಾಕಿದ್ದಾರೆ. ಇದರ ಜೊತೆಗೆ ಅವರು ವಿಶ್ರಾಂತಿಯನ್ನು ತಗೊಳ್ಳೋದಕ್ಕೆ ಒಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಒಂದು ಸ್ಥಳ ಇತ್ತು. ಆ ಸ್ಥಳನ ಇವತ್ತು ಕೋಲಾರದಲ್ಲಿ ನಾವು ನೋಡಲಿಕ್ಕೆ ಭಾಳ ಅದ್ಭುತವಾಗಿ ಸುಂದರವಾಗಿ ಕಾಣಿಸ್ತೈತೆ. ಹಾಗಾಗಿ ಈ ದಿನ ಏನು 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇವತ್ತು ನಗರಸಭೆ ವತಿಯಿಂದ ಸನ್ಮಾನ್ಯ ಶ್ರೀ ನಮ್ಮ ಕೋಲಾರ ನಗರದ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಂದಿರತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನಮ್ಮ ನಗರಸಭೆಯ ಸೋಮಶೇಖರ್ ಮಾಜಿ ಕೌನ್ಸಿಲರು ಅವರು ಮಾತಾಡೋ ಸಂದರ್ಭದಲ್ಲಿ ಇದು ದೇವರಾಜ್ ಅವರು DCP ಅವರು ಅಂದು ಹೇಳಿ ಮಾತು ಅಲ್ಲಿ ಬಂದಾಗ ಅಲ್ಲಿ ಒಂದು ಗೊಂದಲ ಸೃಷ್ಟಿಯಾಗ್ತೈತೆ. ಹಾಗಾಗಿ ಘಂಟಾಘೋಷವಾಗಿ ಹೇಳ್ತೀನಿ ನಾನು, ಇವತ್ತು ನೀವು ಯಾರನ್ನಾದ್ರೆ CSR fund ತಂದು ಬೇರೆ ಕಡೆ ನಿರ್ಮಾಣ ಮಾಡಿ. ಆ ಮನುಷ್ಯ ದೇವರಾಜ್ ಎಷ್ಟು ಕೋಲಾರ ಮೇಲೆ ಎಷ್ಟು ಅಭಿಮಾನದಿಂದ ಇವತ್ತು ಇಂಥ ಒಬ್ಬ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಮನುಷ್ಯ ನಮಗೆ ಒಳ್ಳೆಯ ಕೆಲಸಗಳು ಮಾಡೋದಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತು ಆ ಮನುಷ್ಯನ ಯಾವತ್ತೂ ಯಾರು ಅಷ್ಟೇ ತಡಿಬಾರ್ದು. ಈ ನಗರವನ್ನು ಚೆನ್ನಾಗಿ ಮಾಡ್ಬೇಕಂತಕ್ಕಂಥದ್ದು ಹಿತದೃಷ್ಟಿ ಇಟ್ಟಿದ್ದಾರೆ ಅವರು. ಅಂತ ಮನುಷ್ಯನಿಗೆ ನಾವು ಒಳ್ಳೆಯ ರೀತಿಯಲ್ಲಿ ನಾವು ಅವರ ಒಂದು ಆರೈಕೆ ಮಾಡಬೇಕೇ ಹೊರತು ಅವರನ್ನು ನಾವು ಯಾವುದೇ ಕಾರಣಕ್ಕಾಗಲಿ ತುಚ್ಛವಾಗಲಿ ನಾವು ಯಾವುದೇ ಕಾಣಬಾರ್ದು. ಇವತ್ತು ಕೋಲಾರ ನಗರದಲ್ಲಿ ಇವತ್ತು ಅವನು ಮಾಡಿರ್ತಕ್ಕಂಥ ಒಳ್ಳೊಳ್ಳೆ ಕೆಲಸಗಳೈತೆ. ಇವತ್ತು ನಾವು ಏನೋ ಒಂದು ನಮ್ಮ ನಗರದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಉತ್ತಮ ಕೆಲಸಗಳಲ್ಲಿ ಇವತ್ತು ಕೋಚಿಂಗ್ ಸೆಂಟರ್ಗಳು ಸಹ ಓಪನ್ ಮಾಡಿದ್ದಾರೆ. ಅವ್ರ ಊರಲ್ಲಿ ಒಂದು ದೊಡ್ಡದಾಗಿ ದೇವಸ್ಥಾನ, ಅದೇನು ಒಬ್ಬರು ಇಬ್ಬರು ಹೋಗೋಕ್ಕಾಗ್ತೈತಾ ದೇವಸ್ಥಾನಕ್ಕೆ? ನಾವೆಲ್ಲ ಎಲ್ಲ ಸಮುದಾಯ ಜನಗಳು ಹೋಗ್ಬೋದು ದೇವಸ್ಥಾನಕ್ಕೆ, ಅವ್ರ ಊರಲ್ಲಿ ಮಾಡಿರ್ತಕ್ಕಂಥದ್ದು ಕೋರಗಂಡಹಳ್ಳಿಯಲ್ಲಿ. ಇದ್ರ ಜೊತೆಗೆ ಕೋಲಾರದಲ್ಲಿ ಕೋಚಿಂಗ್ ಸೆಂಟರ್ ಸಹ ಓಪನ್ ಮಾಡಿದ್ದಾರೆ. ಎಲ್ಲ ಸಮುದಾಯದವರು ಇವತ್ತು ಹೋಗ್ತಾ ಇದ್ದಾರೆ. ಇಂಥ ಉತ್ತಮ ಕೆಲಸ ಮಾಡುವಂತಕ್ಕಂಥವನ್ನ ದಯವಿಟ್ಟು ಮುಂದೆ ಬಿಡಿ. ಕೋಲಾರ ನಗರವನ್ನು ಅವರು ತುಂಬ ಒಳ್ಳೆಯ ರೀತಿಯಲ್ಲಿ ಅವರು ನಿರ್ಮಾಣ ಮಾಡಬೇಕಂತಕ್ಕಂಥದ್ದು ಮನಸ್ಸಲ್ಲಿಟ್ಟಿದ್ದಾರೆ. ನಾವು ಇವತ್ತು ಎರಡನೆಯ ಚೆನ್ನಯ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಉದ್ಘಾಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ನಾನು ವಿಡಿಯೋದಲ್ಲಿ ನೋಡಿದೆ, ಸೊ ನಗರಸಭೆ ಮಾಜಿ ಸದಸ್ಯನಾಗಿರ್ತಕ್ಕಂಥ ಸೋಮಶೇಖರ್ ಅಲ್ಲಿ DCP Devaraj ಅವರ ಇಲ್ಲಿ ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ CSR fund ಅಂತಕ್ಕಂಥ ಮಾತು ಅವರು ಹೇಳ್ತಾ ಇದ್ದಾರೆ. ಆ ವಿಡಿಯೋದಲ್ಲಿ ನಾನು ಕಾಣಿದ್ದು. ಹಾಗಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ, ಈ ಏನು ಬಾಯ್ಸ್ ಕಾಲೇಜ್ ಮುಂದೆ ಎರಡೂ ಬದಿಗಳಲ್ಲಿ ಟೈಲ್ಸ್ ಹಾಕಿರ್ತಕ್ಕಂಥದ್ದು, ವಿಶ್ರಾಂತಿ ಕೊಠಡಿಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಅದೆಲ್ಲ ದೇವರಾಜ್ ಅವರ ಶ್ರಮ ಎಂದು ನಾವು ಹೇಳಲಿಕ್ಕೆ ಬಯಸ್ತೀನಿ ನಾನು ಇವತ್ತು. ಈಗ ನಮ್ಮ ಕೋಲಾರ ಜಿಲ್ಲೆಯ ಒಂದು ಅತ್ಯುತ್ತಮ ಒಂದು ಅಧಿಕಾರಿಯಾಗಿದ್ರು. ಕೋಲಾರ ನಗರವನ್ನು ಅವರು ಒಳ್ಳೆಯ ನಗರ ಅಂದ್ರೆ ಸುಂದರವಾಗಿರ್ತಕ್ಕಂಥ ನಗರವನ್ನು ಮಾಡಲಿಕ್ಕೆ ಇಷ್ಟಪಟ್ಟಿದ್ದಾರೆ. ಆ ಸಾಹೇಬ್ರನ್ನ ಆಯ್ತು, ಅವರು ಒಂದು ಸಂತೋಷಕ್ಕೋಸ್ಕರನಾಗ್ಲಿ ಒಂದು ಫೋನ್ ಮಾಡಿ, ಇಲ್ಲಾಂದ್ರೆ ಕರೆಸತಕ್ಕಂಥದ್ದು ವ್ಯವಸ್ಥೆಯನ್ನಾಗ್ಲಿ ಮಾಡಿದ್ರೆ ತಪ್ಪೇನೈತೆ ಬಂದಿದ್ರೆ. ಕೋಲಾರ ನಗರದಲ್ಲಿ ನಾವು ಯಾವತ್ತೂ ಅಷ್ಟೇ ಆ ರೀತಿಯಲ್ಲಿ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಅವ್ರನ್ನ ಕರೆಸಿ ಅವ್ರ ಕೈಯಲ್ಲಿ ಇವರು ಉದ್ಘಾಟನೆ ಮಾಡಿಸಿಲ್ಲ ಅಂದ್ರೆ ಪರವಾಗಿಲ್ಲ, ಉಸ್ತುವಾರಿ ಸಚಿವರೇ ಮಾಡಲಿ. ಯಾಕಂದ್ರೆ ಅವರೇ ಇದಕ್ಕೆ ಕಾರಣಕರ್ತರು, ಉಸ್ತುವಾರಿ ಸಚಿವರೇ ಅದನ್ನ ಉದ್ಘಾಟನೆ ಮಾಡಬೇಕು. ಒಂದು ಮಾತು ತಿಳಿಸಿ ಅವ್ರನ್ನ ಕರೆದು ಇಲ್ಲಿ ಅವರು ಗಮನಕ್ಕೆ ತಂದಿದ್ದು ಚೆನ್ನಾಗಿತ್ತು ಅಂತಕ್ಕಂಥದ್ದು ನಮ್ಮ ಉದ್ದೇಶ.